ಆತ್ಮೀಯ ವೀಕ್ಷಕರೇ, ನಮಸ್ಕಾರ. ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಒಂದು ಜನರಲ್ ಇನ್ಫಾರ್ಮೇಷನನ್ನು ಕೊಡ್ತಾಯಿದ್ದೀನಿ. ಏನಪ್ಪ ಅದು ಇನ್ಫಾರ್ಮೇಷನ್ ಅಂದರೆ, ನಮ್ಮ ಒಂದು ಏಜನ್ನು ತಿಳ್ಕೊಳ್ಳೋದು ಹೇಗೆ. ಡೇಟ್ ಆಫ್ ಬರ್ತ್ ಇರುತ್ತೆ, ಆ ಡೇಟ್ ಆಫ್ ಬರ್ತನ್ನು ಹಾಕಿ ನಮ್ಮ ಎಕ್ಸಾಕ್ಟ್ ಆಗಿರೋಂಥ ಒಂದು ಏಜನ್ನು ತಿಳ್ಕೊಳ್ಳೋದು ಹೇಗೆ ಈಸಿಯಾಗಿ ನಾವು ನೋಡ್ಬೋದಾಗಿದೆ. ಮೊದಲನೇದಾಗಿ ಒಂದು ಗೂಗಲ್ ಪೇಜನ್ನು ಓಪನ್ ಮಾಡಿಕೊಂಡು ಅದರಲ್ಲಿ ನೋಡಿ, ಏಜ್ ಕ್ಯಾಲ್ಕುಲೇಟರ್ ಅಂತ ಟೈಪ್ ಮಾಡಬೇಕು. ಟೈಪ್ ಮಾಡಿದಾಗ ಇಲ್ಲಿ ಬರುತ್ತೆ, ಫಸ್ಟ್ ಆಪ್ಷನ್ ಇರುತ್ತೆ ಏಜ್ ಕ್ಯಾಲ್ಕುಲೇಟರ್ ಅಂತ, ಓಪನ್ ಮಾಡ್ಕೋಬೇಕು. ನೋಡಿ, date of birth, date of ಬರ್ತನ್ನು enter ಮಾಡ್ಬೇಕು ನಾವು. ಒಂದು ಎಕ್ಸಾಂಪಲ್ ಯಾವುದೋ ಒಂದು ಏಜನ್ನು ತೊಗೊಳ್ಳೋಣ. ನೋಡಿ, ಫೆಬ್ರವರಿ 10ನೇ ತಾರೀಕು, ಅದೊಂದು ಇಯರ್, ಯಾವ ಇಯರು, ಒಂದು ಎಕ್ಸಾಂಪಲ್ 1990, 1990 ಸೆಲೆಕ್ಟ್ ಮಾಡಿಕೊಂಡು ನೋಡಿ, ಕ್ಯಾಲ್ಕುಲೇಟ್ ಅಂತ ನಾವು ಕ್ಲಿಕ್ ಮಾಡಿದಾಗ ಬಂತು ನೋಡಿ ಇಲ್ಲಿ 34 years 7 months 23 days. ಈ ರೀತಿ ಎಕ್ಸಾಕ್ಟ್ ಆಗಿರುವಂತಹ ಒಂದು ಏಜನ್ನು ನಮಗೆ ತೋರಿಸುತ್ತೆ. ಪ್ರತಿಯೊಂದಕ್ಕೂ ಹೆಲ್ಪ್ ಆಗುತ್ತೆ ನೋಡಿ. ಮತ್ತು 415 ತಿಂಗಳು, 415 months 23 days, ಅದೇ weeks, days, hours, minutes plus seconds ಎಲ್ಲನೂ ಇದರಲ್ಲಿ ಶೋ ಆಗುತ್ತೆ ನೋಡಿ. ಈಗ ಈ ರೀತಿಯಾಗಿ ನಾವು ಫ್ರೀಯಾಗಿ ನಮ್ಮ ಮೊಬೈಲ್ನಲ್ಲೇ ನಾವು ಒಂದು ಏಜನ್ನು ಕ್ಯಾಲ್ಕುಲೇಟ್ ಮಾಡ್ಕೊಳ್ಬಹುದು. ಸ್ನೇಹಿತರೆ, ವಿಡಿಯೋ ಇಷ್ಟವಾದಲ್ಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೀಗೆ ಒಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ಗಳನ್ನು ನಾವು ನಿಮಗೆ ನೀಡುತ್ತೇವೆ. ಧನ್ಯವಾದಗಳು.